ವೀಕ್ಷಕರು ಆ, ಕೆಲವೊಂದು ಕ್ವಶನ್ಗಳನ್ನು ಕೇಳ್ತಾ ಇರ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಸೊ ನಿಮ್ಮ ಬಗ್ಗೆ ಅವರು ಗೊತ್ತಿರುತ್ತೆ, ಬಟ್ ಆದರೂ ಇನ್ನೂ ಗೊತ್ತಾಗಬೇಕು ಅಂತಂದರೆ ಕೆಲವೊಂದು ನಾನು ಹೇಳ್ತೀನಿ, ಆ ವರ್ಡನ್ನು ನೀವು ಹೇಳಿ. ನೀವು ಎಮೋಷ್ನಲ್ ಆಗಿ ನಮ್ಮ ವೀಕ್ಷಕರನ್ನ ಅಳಿಸ್ತೀನಿ ಅಂತಂದರೆ ಯಾವ ರೀತಿಯಾಗಿ ಅಳಿಸ್ತೀರಾ? ಆ ಸನ್ನಿವೇಶನ ಕ್ರಿಯೇಟ್ ಮಾಡಿ ಸರ್.
ಎಮೋಷನಲ್ ಆಗಿ ಅಂತ ಹೇಳಿದ್ರೆ ಕಲಾ ಪ್ರ ಅದರಲ್ಲೂ ರಂಗಭೂಮಿಯಲ್ಲಿ ನವರಸಗಳು ಅಂತ ಹೇಳಿದ್ರೆ ಒಂಬತ್ತು ರಸಗಳು ಬರುತ್ತೆ. ಕರುಣಾರಸ ಅದ್ಭುತವಾದದ್ದು, ಹಾಸ್ಯ ಭಾಳ ಕಷ್ಟಕರವಾದ್ದು, ಅದಕ್ಕೆ ಟೈಮಿಂಗ್ ಬೇಕು. ಈ ಕರುಣಾರಸಕ್ಕೂ ಟೈಮಿಂಗ್ ಬೇಕು. ನೋಡಿ, ಉದಾಹರಣೆಗೆ ಯಾರೋ ಒಬ್ಬರು ಬಂದು ಹೇಳ್ತಾರೆ ಕುಡಿತಾಯಣ ಅನ್ನೋ ನಾಟಕದಲ್ಲಿ, ಏಯ್ ಇಲ್ಲಿ ಕುಡ್ಕೊಂಡು ಬಂದು ಹಾಳಾಗಿ ಹೋಗ್ತಾ ಇದೀಯಾ, ಅಲ್ಲಿ ಏನಾಗೋಗಿದೆ ಗೊತ್ತಾ, ಅಲ್ಲಿ ಏನಾಗಿದೆ ಅಲ್ಲಿ ನಿನ್ನ ಮಗ ಅಲ್ಲಿ ನಮ್ಮಪ್ಪ ಯಾವಾಗಲೂ ಬದಲಾಗೋದೇ ಇಲ್ಲ ಅಂತೇಳಿ ಬಾವಿಗೆ ಬಿದ್ದು ಸತ್ತೋಗಿದ್ದಾನೆ. ಏನು ಹೇಳ್ತಾ ಇದೀಯಾ? ನನ್ನ ಮಗ ಬಾವಿಗೆ ಬಿದ್ದು ಸತ್ತೋಗ್ಬಿಟ್ಲ? ಇಲ್ಲ, ನಾನು ಚೆಕ್ ಮಾಡಿಬಿಟ್ಟೆ, ಕುಡಿಯಕ್ಕಿಲ್ಲ. ನಾನು ಕುಡಿಯೋದಷ್ಟೇ ಅಲ್ಲ, ನನ್ನ ಸುತ್ತಮುತ್ತ ಇರೋ ನೆರೆಹೊರೆಯವ್ರಿಗೂ ಹೇಳ್ತೀನಿ, ನನ್ನ ಸ್ನೇಹಿತರಿಗೂ ಹೇಳ್ತೀನಿ, ನನ್ನ ಮಗ ಮನೆಗೆ ಮಾಣಿಕ್ಯ ಇದ್ದಾಗಿದ್ದ, ಅವನ್ನೇ ಕಳ್ಕೊಂಡು ನಾನು ಯಾಕೆ ಮಾಡಲಿ? ನಾನು ಕುಡ್ತಕ್ಕೆ ದಾಸನಾಗೋದೆ. ನನ್ನ ಥರ ನೀವು ಆಗಬೇಡಿ, ಕೈ ಮುಗಿದು ಕೇಳ್ಕೊಳ್ತೀನಿ, ಕುಡ್ತ ಬಿಟ್ಟುಬಿಡಿ, ನಿಮ್ಮ ಸಂಸಾರವನ್ನ ಬೀದಿಗೆ ತಳ್ಳಬೇಡಿ. ಈ ರೀತಿ ನಾನು ಅಭಿನಯವನ್ನು ಮಾಡ ಮಾಡ್ತಾ ನಿಮ್ಮ ಮುಂದೆ ನಿವೇದಿಸ್ಕೊಳ್ತೀನಿ. ಪ್ರೇಕ್ಷಕರ ಮನಸ್ಸು ಖಂಡಿತವಾಗಲೂ ಬದಲಾವಣೆಗೆ ದಾರಿ ತೋರಿಸುತ್ತೆ.